ಅಣ್ಣ, ಅತ್ತಿಗೆ.
ಈಗ ಬಂದೇನಪ್ಪ?
ಹಾ ಅಣ್ಣ, ಈಗ ಸಾಯಂಕಾಲ ಬಂದೆ.
ಅಣ್ಣ, ಅತ್ತಿಗೆಮ್ಮ, ರಾಜು ಬಂದಿದ್ದಾನೆ.
ತಮ್ಮ ರಾಜು, ಈಗ ಬಂದೇನಪ್ಪ?
ಹಾ ಅಣ್ಣ, ಈಗ ತಾನೇ ಬಂದೆ.
ಏನಪ್ಪ ಮೈದನ, ಈಗ ಬಂದೇನಪ್ಪ?
ಹೌದತ್ತಿಗೆ, ಈಗ ಸಾಯಂಕಾಲ ಬಂದೆ.
ರಾಜು, ನೌಕರಿಯ ವಿಷಯ ಏನಾಯ್ತಪ್ಪ?
ಅಣ್ಣ, ನಮ್ಮ ಕುಲದವರ ದೇವದಿಂದ ಪಾಸ್ ಆಗಿದ್ದೇನೆ ಇಂಟರ್ವ್ಯೂಯಲ್ಲಿ.
ಸಂತೋಷವಾಯ್ತು ರಾಜು, ನನಗೆ ತುಂಬಾ ಸಂತೋಷವಾಯ್ತು. ಆ ರಾಜು, ಇಂಟರ್ವ್ಯೂ ಎಲ್ಲಿದೆಯಪ್ಪ?
ಅಣ್ಣ, ಇಂಟರ್ವ್ಯೂ ಹೋಗಿ ಬಂದೆ, ಇಂಟರ್ವ್ಯೂಯಲ್ಲಿ ಪಾಸ್ ಆಗಿ ಬಂದಿದ್ದೇನೆ.
ಆಹಾ, ಪಾಸಾಗಿ ಬಂದೀಯಾ?
ಹಾ.
ಆ, ನನಗೆ ತುಂಬಾ ಸಂತೋಷವಾಯಿತು ರಾಜು, ತುಂಬಾ ಸಂತೋಷವಾಯಿತು.
ರಾಜು, ಏನೋ ಕಾಸು ಬೇಕಾಗಿತ್ತು ಅಂತ ಅಂದಿದ್ರಲ್ಲ,
ಅತ್ತಿಗೆ, ಅತ್ತಿಗೆ, ನಾವು ಕೊಟ್ಟ ಒಂದು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟು, ಆದರೆ ಒಂದು ಸಾವಿರ ರೂಪಾಯಿ ನಮಗೆ ಕಡಿಮೆ ಆಗಿದೆ ಅತ್ತಿಗೆ.
ಅದು ಏನಾಯ್ತಪ್ಪ?
ಆದರೆ ಮೇಲಿನ ಅಧಿಕಾರಿಗಳು ಹೇಳಿ ಕಳಿಸಿದ್ದಾರೆ, ಒಂದು ಸಾವಿರ ರೂಪಾಯಿ ಕೊಟ್ಟರೆ ಮಾತ್ರ ನಿನಗೆ ನೌಕರಿ ಕೊಡ್ತೇವೆ, ಇಲ್ಲಿಲ್ಲಂದ್ರೆ ನಿಮ್ಮ ಹಣನೂ ಕೊಡುವುದಿಲ್ಲ, ನಿಮ್ಗೆ ನೌಕರಿನೂ ಕೊಡುವುದಿಲ್ಲ ಅಂತ ಹೇಳಿದ್ದಾರೆ.
ನಾವಿರುವ ಈ ಸ್ಥಿತಿಯಲ್ಲಿ ಒಂದು ಸಾವಿರ ಹಣ ಎಲ್ಲಿಂದ ತರುವುದಪ್ಪ, ಎಲ್ಲಿಂದ ತರುವುದು?
ಅಳಬೇಡಣ್ಣ, ಅಳಬೇಡ. ನನ್ನ ಅತ್ತಿಗೆರಾದ ನಿಮಗೆ ಯಾವ ತೊಂದರೆಯೂ ಆಗದಂತೆ ನಾನು ನೋಡ್ಕೊಂತೀನಿ ನಮ್ಮ ಮುಂದೆ. ಆದರೆ ಈಗ ಬಂದಿರುವ ಸಮಸ್ಯೆ ಒಂದು ಸಾವಿರ ರೂಪಾಯಿ. ಈ ಒಂದು ಸಾವಿರ ಎಲ್ಲಿಂದ ತರುವುದಲ್ಲ? ನೀನೇ ವಿಚಾರ ಮಾಡು.
ಅರ್ಜುನ್, ಈಗಾಗಲೇ ಒಂದು ಲಕ್ಷ ಹಣ ಕೊಡಿಸುವ ಸಲುವಾಗಿ ಮನೆಯಲ್ಲಿದ್ದ ಎಲ್ಲ ದವಸ ಧಾನ್ಯಗಳನ್ನು ಮಾರಿದ್ದೇವಪ್ಪ. ಅಷ್ಟೇ ಅಲ್ಲಪ್ಪ, ನಮಗಿದ್ದ ಏಳು ಎಕರೆ ಜಮೀನವನ್ನು ಸಹ ಶ್ರೀಮಂತ ಪ್ರತಾಪನಿಗೆ ಅಡವು ಬರೆದು ಕೊಟ್ಟು ಸಾಲ ತಂದಿದ್ದೇವೆ. ಅಷ್ಟೇ ಅಲ್ಲಪ್ಪ, ರೈತನ ಬಲಗೈಯಾದ ಎರಡು ಎತ್ತುಗಳನ್ನು ಸಹ ಮಾರಿ ಬಿಟ್ಟಿದ್ದೇವಪ್ಪ. ನಾವು ಮನೆ ಎಂಬ ಮಹಾಲಕ್ಷ್ಮಿಯನ್ನು ಕೂಡ ಶ್ರೀಮಂತ ಪ್ರತಾಪನಿಗೆ ಅಡವು ಬರೆದು ಕೊಟ್ಟು ಹಣ ತಂದಿದ್ದೇವಪ್ಪ. ಇನ್ನು ಒಂದು ಸಾವಿರ ಹಣ ಎಲ್ಲಿಂದ ತರುವುದು? ಹೇಗೆ ಕೂಡಿಸುವುದು ಒಂದು ಸಾವಿರ ಹಣ? ಸಾವಿರ.
ಹಣ ತುಂಬಲಿಕ್ಕೆ ಸ್ವಲ್ಪ ಕಾಲಾವಕಾಶ ಇದೇನಪ್ಪ?
ಇಲ್ಲಣ್ಣ, ಈ ಇಲ್ಲಣ್ಣ ಈಗ ಸಾಯಂಕಾಲ ಹೋಗಿ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹಣ ಕಟ್ಟದಿದ್ದರೆ ನಮ್ಮ ಪ್ರಯತ್ನ ವ್ಯರ್ಥವಾಗುವುದು.
ಅಯ್ಯೋ ಹೇ ದೇವ BASAVESHWARA, ಎಂತ ಸಂದಿಗ್ಧ ಪರಿಸ್ಥಿತಿಯನ್ನು ತಂದು ಒಡ್ಡಿದೆಯಪ್ಪ ಈ ಬಡವರ ಬಾಳಿನಲ್ಲಿ. ಹಗ್ಗ ಹಿಡಿದರು ಹಾವಾಗಿ ತೋರುತ್ತದೆ, ಅಮೃತ ಕುಡಿದರು ವಿಷವಾಗುವ ದುರ್ಗತಿಗ ಸಮಯ ಈ ಬಡವನಿಗೆ ಸಾಧಿಸಿ ಬಂದಿದೆ. ಏನು ಮಾಡುವುದು? ಎಲ್ಲಿಂದ ತರುವುದಪ್ಪ ಒಂದು ಸಾವಿರ ಹಣ? ಹೇಗೆ ಮಾಡುವುದು? ಎಲ್ಲಿಂದ ತರುವುದು? ಇದೆ ಇದೆ ನನ್ನ ಹತ್ತಿರ ಒಂದು ಸಾವಿರ ಬೆಲೆ ಬಾಳುವ ವಸ್ತು ಇನ್ನೂ ಇದೆ. ಆ ಮಂಜುಳಾ,
ಯಾಕೆ ಸ್ವಾಮಿ ಮಂಜುಳ ಅಂತ ಕೂಗ್ತಾ ಇದ್ದೀರಲ್ಲ, ಯಾಕೆ ಸ್ವಾಮಿ?
ಮಂಜುಳಾ, ಪತಿಯೇ ಪರಮಾತ್ಮನೆಂದು ನನ್ನನ್ನು ತುಂಬಾ ಪ್ರೀತಿ ಮಾಡುತ್ತೀವಿ ಅಲ್ಲವೇ?
ಹೌದು ಸ್ವಾಮಿ. ಅಲ್ಲ ಸ್ವಾಮಿ, ಎಂದಿಲ್ಲದ ಮಾತು ಇಂದು ಇವತ್ತು ಈ ನಿಮ್ಮ ಬಾಯಿಯಿಂದ ಈ ತರ ಮಾತನಾಡ್ತಾ ಇದ್ದೀರಲ್ಲ. ನೋಡಿ ಸ್ವಾಮಿ, ನಿಮ್ಮನ್ನು ಬಿಟ್ಟರೆ ನನಗೆ ಒಂದು ಕ್ಷಣ ಕೂಡ ಬದುಕಿರೋಕೆ ಆಗೋದಿಲ್ಲ. ನೋಡಿ, ನಿಮ್ಮ ಕಣ್ಣಲ್ಲಿ ಹನಿ ನೀರು ಬಂದರೂ ಕೂಡ ನನ್ನ ಕಣ್ಣಲ್ಲಿ ಕೂಡ ನೀರು ಬರುತ್ತೆ ಸ್ವಾಮಿ.
ಅಷ್ಟೊಂದು ಪ್ರೀತಿ,
ನೋಡಿ ಸ್ವಾಮಿ,
ಅಷ್ಟೊಂದು ಪ್ರೀತಿ ನಿನ್ನ ಗಂಡನ ಮೇಲಿದ್ದರೆ ನನ್ನದೊಂದು ಮಾತು ನಡೆಸಿಕೊಡ್ತೀಯ ಮಂಜುಳಾ, ನಡೆಸಿಕೊಡ್ತೀಯ?
ಅದೇ ಮಾತು ಕೇಳಿ ಸ್ವಾಮಿ. ನೀವು ಬೇಕೆಂದರೆ ನೀವು ಬೇಕೆಂದರೆ ನನ್ನ ಪ್ರಾಣ ಬೇಕಾದ್ರೂ ನಿಮ್ಮ ಪಾದಕ್ಕೆ ಅರ್ಪಿಸುತ್ತೇನೆ.
ಹಾಗಲ್ಲ ಮಂಜುಳಾ, ಹಾಗಲ್ಲ ನಾನು ಕೇಳುವುದು. ಮಂಜುಳಾ, ನನ್ನ ತಮ್ಮನ ನೌಕರಿಯ ಸಲುವಾಗಿ ನನ್ನ ತಮ್ಮನ ನೌಕರಿಯ ಸಲುವಾಗಿ ನೀನು ಮಾಡಬೇಕು ಗೊತ್ತಾ? ನೀನು ನಿನ್ನ ಕೊಳ್ಳದಿದ್ದ ಮಾಂಗಲ್ಯವನ್ನು ಹಾಗೂ ಮೂಗಿನಲ್ಲಿರುವ ಮೂಗುತಿಯನ್ನು ಬಿಚ್ಚಿಕೊಟ್ಟು ಬಿಡು. ಬಿಚ್ಚಿಕೊಟ್ಟು
ಸ್ವಾಮಿ, ಸ್ವಾಮಿ, ಎಲ್ಲಿಗೆ ಇರುವುದು ಸೌಭಾಗ್ಯ ಎಂದರೆ ಕೊರಳಲ್ಲಿರುವ ಮಾಂಗಲ್ಯ ಮತ್ತು ಮೂಗಲ್ಲಿರುವ ಮೂಗುತಿ ಸ್ವಾಮಿ. ಅದು ಅದು ನೀವು ಬದುಕಿರುವಾಗಲೇ ನೀವು ಬದುಕಿರುವಾಗಲೇ ಅದನ್ನು ಕಿತ್ತುಕೊಳ್ಳಬೇಡಿ ಸ್ವಾಮಿ. ನಿಮ್ಮ ಕಾಲಿಗೆ ಬಿದ್ದು ಬೇಡ.
ಮಂಜುಳಾ, ಮಗಳಂತಿರುವ ಮಯೂರನ ಭವಿಷ್ಯಕ್ಕಿಂತ ನಿನಗೆ ನಿನಗೆ ನಿನ್ನ ಚಿನ್ನದ ಮಾಂಗಲ್ಯ ಮೂಗುತಿ ಹೆಚ್ಚಿನದಾಯಿತೇನೆ. ನನ್ನ ತಮ್ಮನಿಗೆ ನೌಕರಿ ಬಂದರೆ ಇಂಥ ಹತ್ತು ಚಿನ್ನದ ಮಾಂಗಲ್ಯ ಮೂಗುತಿ ಮಾಡಿಸಿಕೊಡ್ಬೋದು. ಹೊಟ್ಟೆಯಲ್ಲಿ ನನ್ನ ತಮ್ಮನೊಬ್ಬ ದೊಡ್ಡ ಅಧಿಕಾರಿಯಾಗಬೇಕೆಂಬುದು ನನ್ನ ಆಸೆ ಮಂಜುಳಾ, ನನ್ನ ಆಸೆ.
ಅಣ್ಣ ಅಳಬೇಡಣ್ಣ, ಅಳಬೇಡ. ತುತ್ತು ಮಾಡಿ ಉಣಿಸಿ ಬೆಳೆಸಿದ ಮಾಂಗಲ್ಯ ಎತ್ತ ತಾಯಿಗಿಂತ ಮೇಲಾಗಿದ್ದ ನನ್ನ ಅತ್ತಿಗೆ ಮೂಗು ಮಾಂಗಲ್ಯ. ಅಣ್ಣ, ಇದನ್ನು ಮಾರಿ ನನಗೆ ಹಣ ಕೊಡುವುದು ಬೇಡಣ್ಣ, ಕೊಡುವುದು ಬೇಡಣ್ಣ.
ಪುಸ್ತಪ ಪುಸ್ತಪ ಯಾರಿಗಾದರೂ ಸಂದರ್ಭ ಅವಕಾಶ ಒಂದೇ ಒಂದು ಸಾರಿ ಬರ್ತದೆ. ಅವಕಾಶ ಬಂದಾಗ ಕೂಡಿಕೊಳ್ಳುವುದು ಬುದ್ಧಿವಂತರ ಲಕ್ಷಣ. ಮಂಜುಳಾ, ಈಗ ಅವುಗಳನ್ನು ಬಿಚ್ಚಿಕೊಂಡಿದ್ದರೆ ನಿನಗೆ ನಿನ್ನ ಗಂಡನ ಹಾನಿಯಾಗಿದೆ.
ಆಯ್ತಪ್ಪ ರಾಜು, ತೆಗೆದುಕೊಳ್ಳು ತೆಗೆದುಕೊಳ್ಳುತ್ತೆ.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು, ಸಿಂಧೂರ ಬಳ ಉಸಿರು, ಅಂದುಗೆಯ ಪತಿಯ ಹೆಸರು, ಮುತ್ತೈದೆಯೆಂಬ ಪದವೇ ಹೆಣ್ಣಾದವಳ ಒಡವೆ, ಮುತ್ತೈದೆಯೆಂಬ ಪದವೇ ಹೆಣ್ಣಾದವಳ ಒಡವೆ, ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ವರದ ಸಿರಿಯು, ಸಿಂಧೂರ ಬಳ ಉಸಿರು, ಅಂದುಗೆಯ ಪತಿಯ ಹೆಸರು, ಮುತ್ತೈದೆಯೆಂಬ ಪದವೇ ಹೆಣ್ಣಾದವಳ ಒಡವೆ, ಮುತ್ತೈದೆಯೆಂಬ ಪದವೇ ಹೆಣ್ಣಾದವಳ ಒಡವೆ, ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು, ಸಿಂಧೂರ ಅವಳ ಉಸಿರು, ಅಂದುಗೆಯ ಪತಿಯ ಹೆಸರು. ಆ ಆ ಆ ಆ ಮಾಂಗಲ್ಯವೆಂಬ ಸಿರಿಯ ವಯಸ್ಸು, ಮಾಂಗಲ್ಯವೆಂಬ ಸಿರಿಯ ವಯಸ್ಸು, ಮಮತೆಯೇ ಮೈದುರಗೆ, ಮಮತೆಯೇ ಮೈದುರಗೆ, ತಾಯಿಯ ತುಳವರು ನೀರಿನ ಹೊತ್ತಿಗೆ ಮಾಂಗಲ್ಯವೆಂಬ ಸರವು ಶ್ರೀಮತಿಯ ಕುಲದ ಹೊರೆಯು, ಮುತ್ತೈದೆಯೆಂಬ ಸಿರಿಯು, ಶ್ರೀಮತಿಗೆ ಅವಳ ಒಡವೆ, ಮುತ್ತೈದೆಯೆಂಬ ಪದವೇ ಚೆನ್ನಾದ ಒಳಬಡವೆ, ಮುತ್ತೈದೆಯೆಂಬ ಪದವೇ ಚೆನ್ನಾದ ಒಳಬಡವೆ, ಮಾಂಗಲ್ಯವೆಂಬ ಸರವು.